ನಾವು ನೇರವಾಗಿ
ಶ್ರೀನಿವಾಸಪುರ ಪಟ್ಟಣದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕುರಿತು ವೈ.ಎ ನಾರಾಯಣಸ್ವಾಮಿ ಸುದ್ದಿಗೋಷ್ಠಿ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ವತಿಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಮಧುಸೂದನ್ ನಾಯಕ್ ವರದಿಯ ಕುರಿತು ವಿಧಾನ ಪರಿಷತ್ ಮಾಜಿ ಸದಸ್ಯರು ಹಾಗೂ ಮಾಜಿ ಶಾಸಕರು ಆದ ವೈ.ಎ ನಾರಾಯಣಸ್ವಾಮಿ ಅವರು ಶ್ರೀನಿವಾಸಪುರ ಪಟ್ಟಣದ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಂಡಿದ್ದರು. ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಮಧುಸೂದನ್ ನಾಯಕ್ ವರದಿಯ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ನಡೆಸಲು ಸಿದ್ದರಾಮಯ್ಯ ಸರ್ಕಾರಕ್ಕೆ ಅರ್ಹತೆ ಇಲ್ಲ. ಈಗಾಗಲೇ ಕೇಂದ್ರ ಸರ್ಕಾರ ಜನವರಿ 2027ಕ್ಕೆ ನಡೆಸ್ತೀವಿ ಅಂತ ಹೇಳಿದ್ರು ಕೂಡ ರಾಜ್ಯ ಸರ್ಕಾರ ಸಮೀಕ್ಷೆ ನಡೆಸ್ತಾ ಇದೆ. ಇದು ನಿಜವಾಗ್ಲೂ ಕೂಡ ನಾಚಿಕೆಗೇಡು. ಈ ಸಮೀಕ್ಷೆ ಜಾತಿ ಜಾತಿಗಳ ನಡುವೆ ಬೆಂಕಿ ಹಚ್ಚಲು ಈ ಸಮೀಕ್ಷೆ ನಡೆಸ್ತಾ ಇದ್ದಾರೆ. ಈಗಾಗಲೇ ಸಿದ್ದರಾಮಯ್ಯ ಸರ್ಕಾರ ಹಲವಾರು ಸಮೀಕ್ಷೆಗಳನ್ನು ನಡೆಸಿದ್ದು, ಅದರ ಫಲಿತಾಂಶವನ್ನ ಬಿಡುಗಡೆ ಮಾಡದೆ ಈ ಹೊಸ ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಈ ವೇಳೆ ಮಾಜಿ ಜಿಲ್ಲಾಧ್ಯಕ್ಷರು ಆದ ಡಾ ವೇಣುಗೋಪಾಲ್, ತಾಲೂಕು ಅಧ್ಯಕ್ಷರು ಆದ ರೋಣೂರು ಚಂದ್ರಶೇಖರ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು.
ಕುರ್ಚಿ ಅಲ್ಲಾಡುತ್ತು. ಆ ಕುರ್ಚಿ ಗಟ್ಟಿ ಮಾಡ್ಕೊಳ್ಳೋಕ್ಕೆ ಒಂದು ಬಟ್ಟೆ ಹಾವು ಬಿಡ್ತಾರೆ. ಕಾಂತರಾಜ್ ಬಟ್ಟೆ ಹಾವು ಬಿಟ್ಟಿದ್ದಾಯಿತು, ಜಯಪ್ರಕಾಶ್ ಹೆಗಡೆ ಬಟ್ಟೆ ಹಾವು ಬಿಟ್ಟಿದ್ದಾಯಿತು, ಇವಾಗ ಮಧುಸೂದನ್ ನಾಯಕ್ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರ ಬಟ್ಟೆ ಹಾವು ಬಿಟ್ಟಿದ್ದಾರೆ ಎಲ್ಲರ ಮುಂದೆ. ಅವರ ಉದ್ದೇಶ ಮತ್ತು ಹುನ್ನಾರ ಮತ್ತು ಅವರ ಮೋಸದಾಟ ಏನಿದೆ ಅಂದರೆ, ಈ ಸಮೀಕ್ಷೆಯ ಮುಖಾಂತರ ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಚ್ಚಿ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡಿ, ಸೌಹಾರ್ದತೆಯನ್ನು ಹಾಳು ಮಾಡಿ, ಯಾವ ರೀತಿ ಬೇರೆ ಬೇರೆ ಜಾತಿಗಳೆಲ್ಲ ಅನ್ಯೋನ್ಯತೆ ಬದುಕ್ತಾ ಇದ್ರು, ಅದನ್ನು ಆ ಅನ್ಯೋನ್ಯತೆ ನೋಡಬಾರ್ದು, ಆ ಜಾತಿಗಳ ಮಧ್ಯೆ ಕಲಹ ಜಾಸ್ತಿ ಆಗಬೇಕು, ಸಮಾಜದಲ್ಲಿ ಬೇಗುದಿ ತಾಂಡವಾಡಬೇಕು ಅನ್ನುವ ಹುನ್ನಾರದೊಂದಿಗೆ ಸಿದ್ದರಾಮಯ್ಯನವರು ಈ ವರದಿ ಸಮೀಕ್ಷೆಯನ್ನು ಮಾಡೋಕ್ಕೆ ಆದೇಶ ಮಾಡಿದ್ದಾರೆ. ಅವ್ರು ಹೇಳ್ತಾರೆ, ಸರ್ಕಾರದಲ್ಲ ಇದು, ಇಂಡಿಪೆಂಡೆಂಟ್ ಆಯೋಗ, ಅದು ಮಾಡುತ್ತೆ ಅಂತ ಹೇಳ್ತಾರೆ. ನಾನು ಸಮಾಜದಲ್ಲಿ ಸಿದ್ದರಾಮಯ್ಯನವ್ರನ್ನ ಒಂದು ಮಾತು ಕೇಳಕ್ಕೆ ಇಷ್ಟಪಡ್ತೇನೆ. ಕಾಂತರಾಜ್ ಆಯೋಗ ರಚನೆ ಆದಾಗ ಎಷ್ಟು ಜಾತಿಗಳಿತ್ತು? ಜಯಪ್ರಕಾಶ್ ಹೆಗ್ಗಡೆ ಅವರು ಆಯೋಗ ಸಮೀಕ್ಷೆ ಮಾಡಿದ ಎಷ್ಟು ಜಾತಿಗಳಿತ್ತು? ಇವಾಗ ಎಷ್ಟು ಜಾತಿಗಳಿಗೆ ನೀವು ಅದನ್ನು ಲಿಸ್ಟ್ ಮಾಡಿ ಕೊಟ್ಟಿದ್ದೀರಿ? 840 ಜಾತಿ ಇದ್ದಿದ್ದನ್ನು 1560 ಜಾತಿಗೆ ತಂದಿದ್ದು ಯಾರು? ಈ ಜಾತಿಯನ್ನು ಹುಟ್ಟುಹಾಕಕ್ಕೆ ನಿಮ್ಗೇನು ಅಧಿಕಾರ ಹಕ್ಕಿದೆ? ನಿಮ್ಮ ಹತ್ರ ಯಾರೋ ಬಂದು ಕೇಳ್ಕೊಂಡಿದ್ದಾರಾ ನಮ್ಮನ್ನ ಈ ಜಾತಿಗೆ ಸೇರಿಸಿ ಅಂತೇಳಿ?
ಹೊಸದಾಗಿ ನೀವು 600 700 ಹೋಗಿರೋದು ನಿಮ್ಗೆ ಎಷ್ಟು ಧೈರ್ಯ, ಎಷ್ಟು ದುಸ್ಸಾಹಸಕ್ಕೆ ಕೈ ಹಾಕಿದ್ದೀರಿ ಸಿದ್ದರಾಮಯ್ಯನವರೇ? ನೀವು ಸುಟ್ಟೋಗ್ತೀರಿ ಈ ಜಾತಿ ಗಣತಿಯಲ್ಲಿ. ಕಾಂಗ್ರೆಸ್ಸನ್ನು ಭಸ್ಮ ಮಾಡಿ ಹೋಗುವ ನಿರ್ಧಾರಕ್ಕೆ ನೀವು ಬಂದಿದ್ದೀರಿ. ತಮ್ಮ ಚೇರ್ ಉಳಿಸ್ಕೊಳ್ಳೋದಕ್ಕೆ ಎಲ್ಲರ ಮೇಲೂ ಭಸ್ಮಾಸುರನ ಅವತಾರ ಎತ್ತಿ ಎಲ್ಲರ ತಲೆ ಮೇಲೆ ಕೈ ಇಡಕ್ಕೆ ಹೋಗಿದ್ದೀರಿ. ಆ ಕೈ ನಿಮ್ಮ ತಲೆ ಮೇಲೆ ಇಟ್ಕೊಳ್ಳೋ ಕಾಲ ದೂರ ಇಲ್ಲ, ಭಸ್ಮ ಆಗೋ ಕಾಲ ದೂರ ಇಲ್ಲ. ಈ ರಾಜ್ಯದಲ್ಲಿ ಹಾವನೂರು ಆಯೋಗ, ಚಿನ್ನಪ್ಪರೆಡ್ಡಿ ಆಯೋಗ, ವೆಂಕಟಸ್ವಾಮಿ ಆಯೋಗ, ಎಲ್ಲ ಆಯೋಗಗಳಲ್ಲಿಯೂ ಎಲ್ಲ ಜಾತಿಗಳ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಆದರೆ ಕಾಂತರಾಜ್ ಈ ಕಡೆ ಬಂದ ತಕ್ಷಣ 600 ಜಾತಿಗಳನ್ನ ಹೆಚ್ಚಿಗೆ ಮಾಡಿ, ಅದರಲ್ಲೂ ವಿಶೇಷವಾಗಿ ಮತಾಂತರಕ್ಕೆ ಕುಮ್ಮಕ್ಕು ನೀಡುವ ಹೆಸರುಗಳನ್ನು ಸೇರಿಸಿದ್ದೀರಿ ಅಂತ ನೇರವಾಗಿ ಆರೋಪ ಮಾಡ್ತಾ ಇದ್ದೇವೆ. ಬ್ರಾಹ್ಮಣ ಕ್ರಿಶ್ಚಿಯನ್ನು, ಒಕ್ಕಲಿಗ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್, ಗಾಣಿಗ ಕ್ರಿಶ್ಚಿಯನ್, ಆದಿ ದ್ರಾವಿಡ ಕ್ರಿಶ್ಚಿಯನ್, ಆದಿ ಕರ್ನಾಟಕ.